ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಜ್ಯೋತಿ ಇನ್ಫೋ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮ್ಮೆಲ್ಲರಿಗೂ ಬಸವಣ್ಣವ್ರ ಬಗ್ಗೆ ಒಂದು ಸಂಕ್ಷಿಪ್ತವಾದ ಮಾಹಿತಿಯನ್ನು ನೀಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮೊದಲಿಗೆ ಬಸವಣ್ಣವರು ಹುಟ್ಟಿದ ಜಾಗ, ತಂದೆ ತಾಯಿ, ಯಾವ ಶತಮಾನದಲ್ಲಿ ಮತ್ತು ಯಾವ ಕೆಲಸಕ್ಕೆ ಅವರು ತುಂಬಾ ಪ್ರಸಿದ್ಧವಾಗಿದ್ದರು ಅನ್ನೋ ವಿಷಯದ ಬಗ್ಗೆ ನಿಮಗೆ ತಿಳಿಸೋಣ ಅಂತ ಅನ್ನಿಸ್ತು ಇವತ್ತು. ಬಸವಣ್ಣನವರು ಇವರು ಹುಟ್ಟಿದ ಸ್ಥಳ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ. ಇವರ ತಂದೆಯ ಹೆಸರು ಮಾದರಸ, ತಾಯಿ ಮಾದಲಾಂಬಿಕೆ. ಹನ್ನೆರಡನೇ ಶತಮಾನದ ಕನ್ನಡದ ಒಬ್ಬ ದೊಡ್ಡ ತತ್ವಜ್ಞಾನಿ ಅಂತ ಹೇಳಿದರೆ ತಪ್ಪಾಗಲ್ಲ. ಹಾಗೆ ಇವರು ಕಲಚೂರಿ ಅರಸನ ಬಿಜ್ಜಳನ ಆಸ್ಥಾನದಲ್ಲಿ ಮಂತ್ರಿಗಳಾಗಿ ಸಹ ಕಾರ್ಯನಿರ್ವಹಿಸ್ತಾ ಇದ್ರು. ಇವರು ಏನೇ ಮಂತ್ರಿ ಸ್ಥಾನದಲ್ಲಿದ್ದರೂ ಸಹ ಸಮಾಜದಲ್ಲಿ ಸಮಾಜ ಸುಧಾರಕರಾಗಿ ಕೆಲಸ ಮಾಡಿದ್ದಾರೆ. ಶಿವಕೇಂದ್ರೀಕೃತ ಭಕ್ತಿ ಚಳುವಳಿಯಲ್ಲಿ ಸಹ ಇವರ ಪಾತ್ರ ಪ್ರಮುಖವಾಗಿರುತ್ತೆ. ಹಾಗೆ ಬಸವಣ್ಣವರು ಲಿಂಗ ತಾರತಮ್ಯವನ್ನು, ಸಾಮಾಜಿಕ ತಾರತಮ್ಯವನ್ನು, ಮೂಢನಂಬಿಕೆಗಳನ್ನು ನಿರಾಕರಿಸಿದ್ರು ಮತ್ತು ಜನಗಳಿಗೆ ಹೇಳ್ತಾ ಇದ್ರು, ಇದು ತಪ್ಪು, ಇದನ್ನು ನೀವು ಫಾಲೋ ಮಾಡಬೇಡಿ ಅಂತ ಹೇಳ್ತಾ ಇದ್ರು. ಅದೇ ಕಾರಣಕ್ಕೆ ಅವರು ಇಷ್ಟಲಿಂಗ ಹಾರವನ್ನು ಸಹ ಪರಿಚಯ ಮಾಡಿದ್ರು. ಈ ಹಾರವನ್ನು ಎಲ್ಲ ಸಾಮಾಜಿಕವಾಗಿ, ಆರ್ಥಿಕವಾಗಿ ಯಾವುದೇ ಹೆಣ್ಣು ಗಂಡು, ಮೇಲು ಕೀಳು ಯಾವುದೇ ತಾರತಮ್ಯ ಇಲ್ಲದೆ ಈ ಇಷ್ಟಲಿಂಗ ಹಾರವನ್ನು ಧರಿಸಬಹುದಾಗಿತ್ತು. ಅದಕ್ಕಾಗಿ ಅವರು ಅನುಭವ ಮಂಟಪವನ್ನು ಸಹ ಸ್ಥಾಪನೆ ಮಾಡಿದ್ರು. ಇಲ್ಲಿ ಸುಮಾರು ಏಳ್ನೂರ ಎಪ್ಪತ್ತು ಅಮರಂಗಣಗಳು ಅನ್ನೋರು ಇದ್ರಂತೆ. ಹಾಗೆ ಒಂದು ಲಕ್ಷದ ತೊಂಬತ್ತಾರು ಸಾವಿರ ಶರಣರಿದ್ರು ಅಂತ ಐತಿಹಾಸಿಕ ಪುರಾವೆಗಳಿವೆ ಅಂತ ಹೇಳಲಾಗುತ್ತೆ. ಹಾಗೆ ಬಸವಣ್ಣವರು ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಲಿಂಗಾಯತ ಧರ್ಮದ ಸಂಸ್ಥಾಪಕರು. ಈ ವಿಷಯಗಳು, ಬಸವಣ್ಣವರ ವಿಷ ವಿಷಯಗಳು, ವಿಚಾರಧಾರೆಗಳು ಕೇವಲ ಬಾಯಿಂದ ಬಾಯಿಗೆ ಬಂದಂಥ ವಿಷಯಗಳು ಖಂಡಿತ ಅಲ್ಲ. ಇವು ಸಾಂಪ್ರದಾಯಿಕ ದಂತಕಥೆಗಳು ಮತ್ತು ವಿದ್ವತ್ಪೂರ್ಣ ಗ್ರಂಥಗಳಲ್ಲೂ ಸಹ ಇವರ ವಿಚಾರಧಾರೆಗಳನ್ನು ಉಲ್ಲೇಖ ಮಾಡಲಾಗಿದೆ ಅಂತ ಹೇಳಲಾಗುತ್ತೆ. ಕಲಚೂರಿ ಶಾಸನಗಳಲ್ಲೂ ಸಹ ಐತಿಹಾಸಿಕ ಸಾಕ್ಷ್ಯಗಳನ್ನು ನಾವು ನೋಡ್ಬೋದು. ಇನ್ನು ಬಸವಣ್ಣನವರ ಜೀವನ ಮತ್ತು ವಿಚಾರಗಳ ಸಂಪೂರ್ಣ ವಿವರವನ್ನು ಹದಿಮೂರನೇ ಶತಮಾನದಲ್ಲಿ ಪವಿತ್ರ ತೆಲುಗು ಪಠ್ಯ ಪಾಲ್ಕುರಿಕಿ ಸೋಮನಾಥರವರ ಬಸವ ಪುರಾಣದಲ್ಲಿ ಅವರು ನಿರೂಪಣೆ ಮಾಡಿದ್ದಾರೆ. ಇನ್ನು ಬಸವಣ್ಣನವರನ್ನ ಭಕ್ತಿ ಭಂಡಾರಿ ಅಂತ ಸಹ ಕರೆಯಲ್ಪಡ್ತಾರೆ. ಕರ್ನಾಟಕದ ಮಾರ್ಟಿನ್ ಲೂಥರ್ ಅಂತ ಸಹ ಕರೆಯುತ್ತಾರೆ. ಕರ್ನಾಟಕದ ಮಾರ್ಟಿನ್ ಲೂಥರ್ ಅಂತ ಕರೆದವರು ಸರ್ ಆರ್ಥರ್ ಮಿಲ್ಲರ್ ಅವರು. ಇದಿಷ್ಟು ಇವತ್ತಿನ ವಿಚಾರ. ಇನ್ನು ಬಸವಣ್ಣವ್ರ ಬಗ್ಗೆ ತಿಳಿಸ್ಬೇಕಾಗಿರುವಂಥ ವಿಷಯ, ತಿಳ್ಕೊಬೇಕಾಗಿರುವಂಥ ವಿಷಯ ತುಂಬಾ ಇದೆ. ನಿಮಗೆ ಯಾವ ವಿಷಯದ ಮೇಲೆ ಇಂಟ್ರೆಸ್ಟ್ ಇದೆ ದಯವಿಟ್ಟು ಕಮೆಂಟ್ ಮಾಡಿ. ನಾನು ಆ ವಿಷಯನ ರೆಕಾರ್ಡ್ ಮಾಡಿ ನಿಮ್ಮೆಲ್ರಿಗೂ ತಿಳಿಸೋವಂಥ ಪ್ರಯತ್ನ ಖಂಡಿತ ಮಾಡ್ತೀನಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡೋದ್ರ ಮೂಲಕ, ಕಮೆಂಟ್ ಮಾಡೋದ್ರ ಮೂಲಕ, ಶೇರ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ. ಹೀಗೆ ತುಂಬ ಒಳ್ಳೆ ವೀಡಿಯೋಸ್ ನನ್ನ ಚಾನಲ್ ಕಡೆಯಿಂದ ಬರ್ತಾನೆ ಇರುತ್ತೆ. ಈ ವಿಡಿಯೋ ನೋಡಿದ್ದಕ್ಕೆ thank you.